ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು 9ನೇ ತರಗತಿಯ ಪಾಠ 8 ಭೀಷ್ಮ ಪ್ರತಿಜ್ಞೆ ಈ ಒಂದು ಪಾಠದ ಎಲ್ಲ ಪ್ರಶ್ನೋತ್ತರಗಳನ್ನು ನೋಡೋಣ. ಮೊದಲನೇದಾಗಿ ಕೃತಿಕಾರರ ಪರಿಚಯ. AR Krishnashastri ಅವರು. ಇವರ ಜನನ ಫೆಬ್ರವರಿ 12, 1890. ಸ್ಥಳ ಅಂಬಾಳೆ ಗ್ರಾಮ, ಚಿಕ್ಕಮಗಳೂರು ಜಿಲ್ಲೆ. ಇವರ ಶಿಕ್ಷಣ MA ಪದವೀಧರರು. ವೃತ್ತಿ ಬೆಂಗಳೂರಿನ ಸೆಂಟ್ರಲ್ ಕಾಲೇಜು ಮತ್ತು ಮೈಸೂರಿನ ಮಹಾರಾಜ ಕಾಲೇಜಿನಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಿದ್ದಾರೆ. ನಿಘಂಟು ರಚನಾ ಸಮಿತಿಯ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ್ದಾರೆ. 26ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ಕೃತಿ ಶ್ರೀಪತಿಯ ಕಥೆಗಳು, ಕಥಾಮೃತ, ವಚನ ಭಾರತ, ನಿರ್ಮಲ ಭಾರತಿ, ಹರಿಶ್ಚಂದ್ರ ಕಾವ್ಯ, TS ವೆಂಕಣ್ಣಯ್ಯನವರ ಜೊತೆಗೂಡಿ ಸಂಪಾದಿಸಿರುವಂತಹ ಕೃತಿ ಭಾಸಕವಿ ಸಂಸ್ಕೃತ ನಾಟಕ, ಸರ್ವಜ್ಞ ಬಂಕಿಮಚಂದ್ರ ಮುಂತಾದವುಗಳು. ಪ್ರಶಸ್ತಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ. ಮೊದಲನೇದಾಗಿ ಬಿಟ್ಟ ಸ್ಥಳಗಳನ್ನು ನೀಡಿರುವ 4 ಆಯ್ಕೆಗಳಿಂದ ಸೂಕ್ತವಾದದ್ದನ್ನು ಆಯ್ಕೆ ಮಾಡಿ ಬರೆಯಿರಿ ಅಥವಾ ಆಯ್ದು ಬರೆಯಿರಿ. ಮೊದಲನೇದಾಗಿ ಶಂತನು ಸತ್ಯವತಿಯನ್ನು ಡ್ಯಾಶ್ ನದಿ ತೀರದಲ್ಲಿ ಭೇಟಿಯಾದನು. ಮೊದಲನೇದಾಗಿ ಆಪ್ಷನ್ಸ್ ನೋಡಿ: ಗಂಗಾ, ಯಮುನಾ, ಕಾವೇರಿ, ಬ್ರಹ್ಮಪುತ್ರ. ಸರಿಯಾದ ಉತ್ತರ ಬಂದು ಯಮುನಾ ನದಿ. ಓಕೆನಾ? ಎರಡನೇದಾಗಿ AR Krishnashastri ಅವರ ಡ್ಯಾಶ್ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಆಪ್ಷನ್ಸ್ ನೋಡಿ: ಬಂಕಿಮಚಂದ್ರ, ವಚನ ಭಾರತ, ಶ್ರೀಪತಿಯ ಕಥೆಗಳು, ಕಥಾಮೃತ. ಸರಿಯಾದ ಉತ್ತರ ಬಂಕಿಮಚಂದ್ರ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಪ್ರಶ್ನೆ 1, ಭೀಷ್ಮನ ಪೂರ್ವದ ಹೆಸರೇನು? ಉತ್ತರ, ಭೀಷ್ಮನ ಪೂರ್ವದ ಹೆಸರು ದೇವವ್ರತ. ಪ್ರಶ್ನೆ 2, ಶಂತನು ಯಾವುದಕ್ಕೆ ಹೆಸರುವಾಸಿಯಾಗಿದ್ದನು? ಉತ್ತರ, ಶಂತನು ಧರ್ಮಾತ್ಮನೆಂದು ಸತ್ಯವಂತನೆಂದು ಹೆಸರುವಾಸಿಯಾಗಿದ್ದನು. ಪ್ರಶ್ನೆ 3, ದೇವವ್ರತನು ತನ್ನ ತಂದೆಯ ಚಿಂತನೆಯ ಕಾರಣವನ್ನು ಯಾರಿಂದ ತಿಳಿದುಕೊಂಡನು? ಉತ್ತರ, ದೇವವ್ರತನು ತನ್ನ ತಂದೆಯ ಚಿಂತನೆಯ ಕಾರಣವನ್ನು ವೃದ್ಧ ಮಂತ್ರಿಯ ಹತ್ತಿರ ತಿಳಿದುಕೊಂಡನು. ಪ್ರಶ್ನೆ 4, ಶಂತನು ಭೀಷ್ಮನನ್ನು ಏನೆಂದು ಹರಸಿದನು? ಉತ್ತರ, ಶಂತನು ಭೀಷ್ಮನನ್ನು ನೀನು ಸ್ವಚ್ಛಂದ ಮರಣನಾಗು, ನೀನಾಗಿ ಸಾವನ್ನು ಅಪೇಕ್ಷಿಸುವವರೆಗೂ ನಿನಗೆ ಸಾವು ಬರದೇ ಇರಲಿ ಎಂದು ಹರಸಿದನು. ನೆಕ್ಸ್ಟ್ ಹೆಡಿಂಗ್ ನೋಡಿ, ಕೆಳಗಿನ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲನೇದಾಗಿ, ಶಂತನು ರಾಜನಲ್ಲಿದ್ದ ವ್ಯಕ್ತಿತ್ವದ ಗುಣವಿಶೇಷತೆಗಳೇನು? ಉತ್ತರ, ಶಂತನು ಧರ್ಮಾತ್ಮನೆಂದು ಸತ್ಯವಂತನೆಂದು ಹಸ್ತಿನಾಪುರದಲ್ಲಿ ರಾಜ್ಯವಾಳುತ್ತಿದ್ದನು. ಅವನು ನೋಡುವುದಕ್ಕೆ ಚಂದ್ರನಂತೆ ಸುಂದರವಾಗಿದ್ದರೂ ತೇಜಸ್ಸಿನಲ್ಲಿ ಸೂರ್ಯನಂತೆಯೂ ವೇಗದಲ್ಲಿ ವಾಯುವಿನಂತೆಯೂ ಇದ್ದನು. ಕೋಪ ಬಂದಾಗ ಯಮನಂತಿದ್ದರೂ ತಾಳ್ಮೆಯಿಂದ ಭೂಮಿಯಂತೆ ಇದ್ದನು. ಇವೆಲ್ಲವೂ ಶಂತನು ರಾಜನಲ್ಲಿದ್ದ ವ್ಯಕ್ತಿತ್ವದ ಗುಣಲಕ್ಷಣಗಳು. ಪ್ರಶ್ನೆ 2. ಬೆಸ್ತರವನು ಶಂತನುನನ್ನು ಏನೆಂದು ಕೋರಿದನು? ಉತ್ತರ: ಯಮುನಾ ನದಿ ಹತ್ತಿರ ಕಾಡಿನಲ್ಲಿ ಬೇಟೆಗೆಂದು ಹೋದ ಶಂತನು ಒಬ್ಬ ಬೆಸ್ತರ ಹುಡುಗಿಯನ್ನು ಕಂಡು ವಿವಾಹವಾಗುವಂತೆ ಕೇಳಿದನು. ಆಗ ಅವಳು ತನ್ನ ತಂದೆ ಬಳಿ ಹೋಗಿ ಮದುವೆಯ ವಿಚಾರವನ್ನು ಪ್ರಸ್ತಾಪಿಸಿದನು. ಆಗ ದಾಶರಾಜನು, ಮಹಾರಾಜ, ನಿನಗೆ ಇವಳ ಹೊಟ್ಟೆಯಲ್ಲಿ ಹುಟ್ಟುವ ಮಗನು ನಿನ್ನ ಕಾಲಾನಂತರ ರಾಜನಾಗಬೇಕು, ಇದೇ ನನ್ನ ಕೋರಿಕೆ ಎಂದನು. ಪ್ರಶ್ನೆ 3. ಚಿಂತಾಮಗ್ನನಾಗಿದ್ದ ಶಂತನುವನ್ನು ದೇವವ್ರತನು ಏನೆಂದು ಕೇಳಿದನು? ಉತ್ತರ: ಅಪ್ಪ, ನಿನಗೆ ಎಲ್ಲವೂ ಕ್ಷೇಮವಾಗಿದೆ. ರಾಜರು ವಿಧೇಯರಾಗಿದ್ದಾರೆ. ಹೀಗಿದ್ದರೂ ಏಕೆ ಏನೋ ಯೋಚನೆ ಮಾಡುತ್ತಾ ಕೊರಗುತ್ತಿದ್ದೀಯಾ? ಯಾರೊಡನೆಯೂ ಮಾತನಾಡುವುದಿಲ್ಲ ಎಂದು ಕೇಳಿದನು. ಪ್ರಶ್ನೆ 4. ಶಂತನು ದೇವವ್ರತನಿಗೆ ತನ್ನ ಚಿಂತೆಗೆ ಕಾರಣ ಏನೆಂದು ತಿಳಿಸಿದನು? ಉತ್ತರ: ಶಂತನು, ಮಗು, ನಮ್ಮ ಈ ಹಿರಿಯ ಮನೆತನಕ್ಕೆ ನೀನು ಒಬ್ಬನೇ ಮಗ. ಮನುಷ್ಯರು ಮರ್ತ್ಯರು ನಿತ್ಯರಲ್ಲ. ನಿನಗೇನಾದರೂ ವಿಪತ್ತು ಸಂಭವಿಸಿದರೆ ನಮ್ಮ ಕುಲವು ನಿಂತು ಹೋಗುತ್ತದೆ. ನೀನೇನೋ ಒಬ್ಬನಾದರೂ 100 ಮಕ್ಕಳಿಗಿಂತ ಹೆಚ್ಚಾದವನೆಯೇ? ನನಗೂ ಸುಮ್ಮ ಸುಮ್ಮನೆ ಮತ್ತೆ ಹೆಂಡತಿಯನ್ನು ಕಟ್ಟಿಕೊಳ್ಳುವುದಕ್ಕೆ ಇಷ್ಟವಿಲ್ಲ ಎಂದು ಹೇಳಿದನು. ಪ್ರಶ್ನೆ 5. ದೇವವ್ರತನು ದಾಶರಾಜನ ಮುಂದೆ ಮಾಡಿದ ಪ್ರತಿಜ್ಞೆಗಳಾವುವು? ಉತ್ತರ: ಇಗೋ, ನನ್ನ ಅಭಿಮತವನ್ನು ಹೇಳುತ್ತೇನೆ ಕೇಳು. ಇಂತಹ ಮಾತನ್ನು ಹಿಂದೆ ಹುಟ್ಟದವನು ಮುಂದೆ ಹುಟ್ಟುವವನು ಯಾವನೂ ಹೇಳಲಾರ. ನೀನು ಸೂಚಿಸಿದಂತೆಯೇ ನಡೆಸಿಕೊಡುತ್ತೇನೆ. ಈಕೆಯಲ್ಲಿ ಮುಂದೆ ಹುಟ್ಟುವ ಮಗನು ನಮ್ಮ ರಾಜನಾಗುತ್ತಾನೆ, ಇದು ಸತ್ಯ ಎಂದು ದೇವವ್ರತನು ದಾಶರಾಜನ ಮುಂದೆ ಪ್ರತಿಜ್ಞೆ ಮಾಡಿದನು. ನೆಕ್ಸ್ಟ್ ಹೆಡಿಂಗ್ ನೋಡಿ. ಕೆಳಗಿನ ಪ್ರಶ್ನೆಗಳಿಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ 1. ಶಂತನುವಿಗೆ ಒದಗಿ ಬಂದ ಚಿಂತೆಯನ್ನು ಭೀಷ್ಮನು ಹೇಗೆ ಪರಿಹರಿಸಿದನು? ಉತ್ತರ: ಶಂತನು ಮಹಾರಾಜನಿಗೆ ಸತ್ಯವತಿ ಎಂಬ ಬೆಸ್ತರ ಹುಡುಗಿಯ ಮೇಲೆ ಮನಸ್ಸಾಯಿತು. ಅವಳ ತಂದೆಯಾದ ದಾಶರಾಜನಿಗೆ ಮದುವೆ ಮಾಡಿಕೊಡುವಂತೆ ಕೇಳಿದನು. ಆಗ ದಾಶರಾಜನು ಅವಳ ಹೊಟ್ಟೆಯಲ್ಲಿ ಹುಟ್ಟುವ ಮಗನೇ ರಾಜನಾಗಬೇಕು ಎಂದರೆ ಮಾತ್ರ ನಾನು ಮದುವೆ ಮಾಡಿಕೊಡುತ್ತೇನೆ ಎಂದನು. ಶಂತನುವಿಗೆ ವೀರನಾದ ದೇವವ್ರತ ಎಂಬ ಮಗನಿದ್ದನು. ಪದ್ಧತಿಯಂತೆ ಅವನೇ ಮುಂದಿನ ರಾಜನಾಗುತ್ತಿದ್ದನು. ಅದರಿಂದಾಗಿ ಶಂತನು ದಾಶರಾಜನ ಮಾತನ್ನು ಒಪ್ಪಿಕೊಳ್ಳಲಾಗದೆ ಮತ್ತು ಆ ಹುಡುಗಿಯನ್ನು ಮರೆಯಲಾಗದೆ ಚಿಂತಿಸತೊಡಗಿದನು. ದೇವವ್ರತನು ಅವನ ಚಿಂತೆಯ ಕಾರಣವನ್ನು ಮಂತ್ರಿಯಿಂದ ತಿಳಿದುಕೊಂಡು ದಾಶರಾಜನಲ್ಲಿಗೆ ಹೋದನು. ದಾಶರಾಜನಿಗೆ, ನಿನ್ನ ಮಗಳಲ್ಲಿ ಹುಟ್ಟುವ ಮಗನೇ ರಾಜನಾಗುತ್ತಾನೆ, ನಾನು ಬ್ರಹ್ಮಚಾರಿಯಾಗಿಯೇ ಇರುತ್ತೇನೆ ಎಂದು ಪ್ರತಿಜ್ಞೆ ಮಾಡಿದನು. ಹೀಗೆ ಪ್ರತಿಜ್ಞೆ ಮಾಡಿದ ಭೀಷ್ಮ ಎಂದು ಹೆಸರು ಪಡೆಯುವುದರ ಜೊತೆಗೆ ತನ್ನ ತಂದೆಗೆ ಬೆಸ್ತರ ಕನ್ಯೆಯೊಂದಿಗೆ ಮದುವೆ ಮಾಡಿ ಅವನ ಚಿಂತೆಯನ್ನು ಪರಿಹರಿಸುತ್ತಾನೆ. ಪ್ರಶ್ನೆ 2, ಭೀಷ್ಮನು ಜನ್ಮ ತಾಳಿದ ಕಥೆಯನ್ನು ನಿಮ್ಮ ಮಾತಿನಲ್ಲಿ ಬರೆಯಿರಿ. ಉತ್ತರ: ಭೀಷ್ಮನ ಮೊದಲಿನ ಹೆಸರು ದೇವವ್ರತ. ದೇವವ್ರತನು ಶಂತನು ಮಹಾರಾಜನ ಮಗ. ಶಂತನು ಸತ್ಯವತಿ ಎಂಬ ಬೆಸ್ತರ ಹುಡುಗಿಯನ್ನು ಕಂಡು ಮೋಹಿತನಾದನು. ಶಂತನು ಅವಳ ತಂದೆಯಾದ ದಾಶರಾಜನನ್ನು ಮದುವೆ ಮಾಡಿಕೊಡುವಂತೆ ಕೇಳಿದಾಗ ಆತ ಅವಳ ಹೊಟ್ಟೆಯಲ್ಲಿ ಹುಟ್ಟುವ ಮಗನು ರಾಜನಾದರೆ ಮಾತ್ರ ಮದುವೆ ಮಾಡಿಕೊಡುತ್ತೇನೆ ಎನ್ನುತ್ತಾನೆ. ದೇವವ್ರತನು ತನ್ನ ತಂದೆಯ ಆಸೆಯನ್ನು ಪೂರೈಸಲು ಎರಡು ಕಠಿಣವಾದ ಪ್ರತಿಜ್ಞೆಗಳನ್ನು ಮಾಡುತ್ತಾನೆ. ದಾಶರಾಜನಿಗೆ ನಿನ್ನ ಮಗಳ ಮಗನೇ ರಾಜನಾಗುತ್ತಾನೆ ಎಂದು ಎಲ್ಲರ ಮುಂದೆ ಘೋಷಿಸುತ್ತಾನೆ. ನೀನು ಈಗ ರಾಜ್ಯ ಕೊಡಬಹುದು, ಮುಂದೆ ನಿನ್ನ ಮಗ ಎಂದು ದಾಶರಾಜನು ಸಂದೇಹ ತೋರಿದಾಗ ನಾನು ಬ್ರಹ್ಮಚಾರಿಯಾಗಿಯೇ ಉಳಿಯುತ್ತೇನೆ ಎಂಬ ಪ್ರತಿಜ್ಞೆ ಮಾಡುತ್ತಾನೆ. ನೆಕ್ಸ್ಟ್ ಹೆಡಿಂಗ್ ನೋಡಿ, ಸಂದರ್ಭದೊಡನೆ ವಿವರಿಸಿ. ಮೊದಲನೇದಾಗಿ, ನಿಮ್ಮಂಥ ಗುಣಶಾಲಿಗಳು ಮತ್ತಾರಿದ್ದಾರೆ? ಆಯ್ಕೆ AR ಕೃಷ್ಣಶಾಸ್ತ್ರಿಗಳ ಭೀಷ್ಮ ಪ್ರತಿಜ್ಞೆ ಪಾಠದಿಂದ ಈ ಹೇಳಿಕೆಯನ್ನು ಆಯ್ಕೆ ಮಾಡಿಕೊಳ್ಳಲಾಗಿದೆ. ಸಂದರ್ಭ: ದಾಶರಾಜನು ದೇವವ್ರತನೊಂದಿಗೆ ಮಾತನಾಡುವಾಗ ಈ ಮಾತನ್ನು ಹೇಳಿದ್ದಾನೆ. ತನ್ನ ತಂದೆಗೆ ನಿನ್ನ ಮಗಳ ಮಗಳನ್ನು ವಿವಾಹ ಮಾಡಿಕೊಡುವಂತೆ ದೇವವ್ರತನು ದಾಶರಾಜನನ್ನು ಕೇಳಿಕೊಳ್ಳುತ್ತಾನೆ. ಆಗ ದಾಶರಾಜ ಈ ವಿಚಾರ ಮಾತನಾಡಲು ನೀನೇ ಅತ್ಯಂತ ಅರ್ಹ ವ್ಯಕ್ತಿ, ಇದು ಶ್ಲಾಘವಾದ ಸಂಬಂಧ, ಇದನ್ನು ಒಪ್ಪಿಕೊಳ್ಳದಿರುವುದು ಸರಿಯಲ್ಲ, ನಿಮ್ಮಷ್ಟು ಗುಣಶಾಲಿಗಳು ಇನ್ನಾರೂ ಇಲ್ಲ ಎಂದು ಶ್ಲಾಘಿಸುತ್ತಲೇ ತನ್ನ ಕೋರಿಕೆಗಳನ್ನು ಅವನ ಮುಂದೆ ಇರಿಸುತ್ತಾನೆ. ಸ್ವಾರಸ್ಯ: ದಾಶರಾಜನ ಮಾತಿನ ಜಾಣತನವನ್ನು ನಾವು ಇಲ್ಲಿ ನೋಡಬಹುದಾಗಿದೆ. ಎರಡನೇದಾಗಿ, ಒಬ್ಬ ಮಗ ಮಗನಲ್ಲ. ಆಯ್ಕೆ AR ಕೃಷ್ಣಶಾಸ್ತ್ರಿಗಳ ಭೀಷ್ಮ ಪ್ರತಿಜ್ಞೆ ಪಾಠದಿಂದ ಈ ಹೇಳಿಕೆಯನ್ನು ಆಯ್ಕೆ ಮಾಡಿಕೊಳ್ಳಲಾಗಿದೆ. ಸಂದರ್ಭ: ಈ ಮಾತನ್ನು ಶಂತನುವು ತನ್ನ ಮಗ ದೇವವ್ರತನಿಗೆ ಹೇಳುತ್ತಾನೆ. ಶಂತನುವು ಚಿಂತಾಮಗ್ನನಾಗಿರುವುದನ್ನು ಗಮನಿಸಿದ ದೇವವ್ರತ ಅದಕ್ಕೆ ಕಾರಣವನ್ನು ಕೇಳುತ್ತಾನೆ. ಆಗ ಶಂತನುವು, ನನಗೆ ನೀನೊಬ್ಬನೇ ಮಗ, ನಿನಗೇನಾದರೂ ವಿಪತ್ತು ಸಂಭವಿಸಿದರೆ ನಮ್ಮ ಕುಲವೇ ಕೊನೆಗೊಳ್ಳುತ್ತದೆ. ನೀನು ಮಹಾವೀರ, ಶಸ್ತ್ರಗಳ ಜೊತೆಯಲ್ಲೇ ಇರುವವನು, ಅಂಥವರಿಗೆ ಶಸ್ತ್ರಗಳಿಂದಲೇ ಕೊನೆ ಎನ್ನುತ್ತಾರೆ. ಹೀಗಾಗಿ ಒಬ್ಬ ಮಗ ಮಗನಲ್ಲ ಎನ್ನುವ ಧರ್ಮ ಬಲ್ಲವರ ಮಾತನ್ನು ನೆನಪಿಸಿಕೊಳ್ಳಬೇಕಾಗಿದೆ.
ಇದು ನನ್ನ ಚಿಂತೆಗೆ ಕಾರಣ ಎಂದು ತನ್ನ ಮದುವೆಯ ಬಯಕೆಯನ್ನು ಪರೋಕ್ಷವಾಗಿ ಸೂಚಿಸುತ್ತಾನೆ. ನಿಜವಾದ ಕಾರಣವನ್ನು ಬಿಚ್ಚಿಡುತ್ತಾನೆ. ಈ ಕಾರ್ಯ ಸಾಧನೆಗಾಗಿ ಧರ್ಮ ಬಲ್ಲವರ ಹೇಳಿಕೆಗಳನ್ನು ಬಳಸಿಕೊಳ್ಳುವ ಪದ್ಧತಿಯು ಇಲ್ಲಿ ಸ್ಪಷ್ಟವಾಗಿದೆ ಹಾಗೂ ಸ್ವಾರಸ್ಯಕರವಾಗಿದೆ. ಮೂರನೇದಾಗಿ, ಮಕ್ಕಳಿಲ್ಲದಿದ್ದರೂ ನನಗೆ ಉತ್ತಮವಾದ ಲೋಕ ದೊರೆಯುತ್ತದೆ. ಆಯ್ಕೆ AR ಕೃಷ್ಣಶಾಸ್ತ್ರಿಗಳ ಭೀಷ್ಮ ಪ್ರತಿಜ್ಞೆ ಪಾಠದಿಂದ ಈ ಹೇಳಿಕೆಯನ್ನು ಆಯ್ಕೆ ಮಾಡಿಕೊಳ್ಳಲಾಗಿದೆ. ಸಂದರ್ಭ: ಶಂತನುವಿಗೆ ತನ್ನ ಮಗಳನ್ನು ಮದುವೆ ಮಾಡಿಕೊಡಲು ತನಗೆ ಇರುವ ಕೆಲವು ಸಂದೇಹಗಳನ್ನು ದಾಶರಾಜನು ತಿಳಿಸುತ್ತಾನೆ. ದೇವವ್ರತನು ರಾಜ್ಯಾಧಿಕಾರವನ್ನು ತಾನು ತೊರೆಯುವುದಾಗಿ ಹೇಳಿದಾಗ ನಿನ್ನ ಮಗ ಅದಕ್ಕೆ ಸುಮ್ಮನಿರುತ್ತಾನೆಯೇ ಎಂದು ಪ್ರಶ್ನಿಸುತ್ತಾನೆ. ಆಗ ದೇವವ್ರತನು ತಾನು ಬ್ರಹ್ಮಚಾರಿಯಾಗಿಯೇ ಇರುವುದಾಗಿ ಹೇಳುತ್ತಾನೆ. ನೆಕ್ಸ್ಟ್ ಹೆಡಿಂಗ್ ನೋಡಿ, ಭಾಷಾಭ್ಯಾಸ. ಕೆಳಗಿನ ಪದಗಳನ್ನು ಬಿಡಿಸಿ ಸಂಧಿ ಹೆಸರಿಸಿ. ಮೊದಲನೇದಾಗಿ ರಾಜ್ಯವಾಳು, ರಾಜ್ಯ ಪ್ಲಸ್ ಆಳು, ಆಗಮ ಸಂಧಿ. ಗೀತೋಪದೇಶ, ಗೀತಾ ಪ್ಲಸ್ ಉಪದೇಶ, ಗುಣಸಂಧಿ. ಧರ್ಮಾತ್ಮ, ಧರ್ಮಾರ್ಥ, ಧರ್ಮ ಪ್ಲಸ್ ಅರ್ಥ, ಧರ್ಮಾರ್ಥ, ಸವರ್ಣ ದೀರ್ಘ ಸಂಧಿ. ಆಸೆಯಾಗು, ಆಸೆ ಪ್ಲಸ್ ಆಗು, ಆಗಮ ಸಂಧಿ. ಶಸ್ತ್ರಾಸ್ತ್ರ, ಶಸ್ತ್ರ ಪ್ಲಸ್ ಅಸ್ತ್ರ, ಸವರ್ಣ ದೀರ್ಘ ಸಂಧಿ. ದಿವ್ಯಾಂಬರ, ದಿವ್ಯ ಪ್ಲಸ್ ಅಂಬರ, ಸವರ್ಣ ದೀರ್ಘ ಸಂಧಿ. ನೆಕ್ಸ್ಟ್ ಹೆಡಿಂಗ್ ನೋಡಿ, ಮಾದರಿಯಂತೆ ಕೂಡಿಸಿ ಬರೆಯಿರಿ. ಮಾದರಿ ಅಂದರೆ ಎಕ್ಸಾಂಪಲ್ ಮಕ್ಕಳ. ಬೇಟೆ ಪ್ಲಸ್ ಆಡು, ಬೇಟೆಯಾಡು. ಕಾಲ ಪ್ಲಸ್ ಅನಂತರ, ಕಾಲಾನಂತರ. ರೂಪ ಪ್ಲಸ್ ಅಂತರ, ರೂಪಾಂತರ. ತಂದೆ ಪ್ಲಸ್ ಅನ್ನು, ತಂದೆಯನ್ನು. ಕ್ಷೇಮ ಪ್ಲಸ್ ಆಗು, ಕ್ಷೇಮವಾಗು. ನೆಕ್ಸ್ಟ್ ಹೆಡಿಂಗ್ ನೋಡಿ, ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕ ಬರೆಯಿರಿ. ವಿದ್ಯಾವಂತ ವಿರುದ್ಧಾರ್ಥಕ ಪದ ಅವಿದ್ಯಾವಂತ. ಸದೃಶ ಅದೃಶ. ಹಿಂದೆ ಮುಂದೆ. ಹಿರಿಯ ಕಿರಿಯ. ಸುಖ ದುಃಖ. ನೆಕ್ಸ್ಟ್ ಹೆಡಿಂಗ್ ನೋಡಿ, ಕೆಳಗಿನ ಪದಗಳಿಗೆ ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಮೊದಲನೇದಾಗಿ ಕಾಡು ಅಂದರೆ ಅರಣ್ಯ ಅಥವಾ ಅಡವಿ. ತಂದೆ ಅಂದರೆ ಅಪ್ಪ ಅಥವಾ ಪಿತೃ. ಮಗ ಅಂದರೆ ಪುತ್ರ ಅಥವಾ ಕುವರ. ಸಾವು ಅಂದರೆ ಮರಣ ಅಥವಾ ಮೃತ್ಯು. ಸತ್ಯ ಅಂದರೆ ನಿಜ ಅಥವಾ ಪ್ರಾಮಾಣಿಕತೆ. ಮಕ್ಕಳ, ಇಲ್ಲಿಗೆ ಭೀಷ್ಮ ಪ್ರತಿಜ್ಞೆ ಪಾಠದ ಎಲ್ಲ ಪ್ರಶ್ನೋತ್ತರಗಳು, ಕವಿ ಪರಿಚಯ, ಭಾಷಾಭ್ಯಾಸ ಎಲ್ಲ ಮುಗಿದಿದೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you, thank you for watching. Bye bye.